My viewers, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಅಜ್ಜಿ ಮನೇನ ತೋರಿಸ್ತಾ ಇದ್ದೀನಿ. ಅದು ನೂರು ವರ್ಷಕ್ಕಿಂತ ಹಳೆಯ ಮನೆ. ನೂರು ಅಂತ ಹೇಳಿದ್ರೆ ಲೆಕ್ಕ ಹಾಕಿದ್ರೆ ನೂರು ಅಂತ ಹೇಳ್ಬೋದು. ಅದಕ್ಕೆ ನು ಇನ್ನೂರು ವರ್ಷನೇ ಆಗಿದೆ. ಆ ಮನೇನ ಇನ್ನೂ ಎಷ್ಟು ಚೆನ್ನಾಗಿದೆ, ಆ ಮನೇಲಿ ಯಾರಿದ್ದಾರೆ, ಯಾರ್ಯಾರೆಲ್ಲ ಇದ್ದಾರೆ, ಹೇಗೆ ಜೀವನ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ತಡ ಮಾಡೋದು ಬೇಡ, ನಮ್ಮ ಅಜ್ಜಿ ಮನೇನ ಇನ್ನೂ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಕೊಂಬರೋಣ.
ಓ ಅದೇ
ಅಲ್ಲಿ ತುಟಿಕೋದ್ ನೋಡಲ್ಲಿ, ಎಲ್ಲ ದೊಡ್ಕೊಬಿಟ್ಟದ್ ನೋಡಲ್ಲಿ.
ಹ್ಮ್ ಆ ಗೋಡೆ ಈ ಗೋಡೆ ಎರಡು ಅಲೆ ಇದಾಗ್ತಾ ಇದೆ.
ಏನು ಮಾಡ್ಯಾರ ಗೊತ್ತೇ? ಗೋಡೆ ಬಿಟ್ಬಿಟ್ಟವ್ರೆ ಇದನ್ನ.
ಹಾಂ ಹ್ಮ್
ಬಿಟ್ಬಿಟ್ಟು ಇಲ್ಲಿಗೆ ಇಕ್ಕೊಂಡವ್ರೆ ಬೇರೆ.
ಹಾಂ
ಅಲ್ಲಿ ಬಿದ್ದರೆ
ಹ್ಮ್
ಸಿಮೆಂಟು ಎಲ್ಲ ಮಾಡ್ಬಿಟ್ಟವ್ರೆ.
ಅದೇ.
ಇಲ್ಲಿ ಸುರಿತದೆ ದಡ್ಡ.
ಇದು ಇಲ್ಲಿ ಬೀಳ್ತದ? ಇಲ್ಲಿ ಬೀಳಲ್ಲ.
ಹ್ಞೂ ಹ್ಞೂ ನಾನೆಲ್ಲ ಮಾಡೋದು.
ಒಲೆ ಇಲ್ಲೇನ ಮಾಡೋದು ಈಗ ಅಡುಗೆ ನೀನು? ಹ್ಮ್ ಕಾವುಗೋಲು ಹೆಂಗೈತೆ ಕಾವುಗೋಲು? ಇದ್ರಲ್ಲೇ ನಮ್ಮ ಮುದ್ದೆ ಮಾಡೋದು ನೀನು?
ಹ್ಞೂ.
ಬನ್ನಿ ಒಳಗಡೆ ಬನ್ನಿ.
ಇನ್ನೇನು ಮಾಡ್ತೆ? ಅಲ್ಲಿ ಯೋಸ್ತಿನ ಆಯ್ತು ನಡಿ.
ಹ್ಞೂ
ಅಡುಗೆ ಮಾಡಿ ನಾನು.
ಇದು ಕಂಜದ ರೂಮು. ಅಲ್ಲೈತ್ ನೋಡು ಕಂಜ, ಕೆಳಗಡೆ ತೋರ್ಸು.
ಎರಡವೆ.
ಹ್ಞೂ, ಆ ಕಡೆ ಒಂದೈತಿ, ಈ ಕಡೆ ಒಂದೈತಿ.
ಏನ್ ಕಂಜ ಅಂದ್ರೆ?
ಕಂಜ ಅಂದ್ರೆ ಸ್ಟೋರೇಜ್, ರಾಗಿ ಭತ್ತ ತುಂಬೋದು.
ರಾಗಿ ತುಂಬ ತುಂಬೋರು ಅವಾಗೆ ಆಗಿನ ಕಾಲದಾಗೆ.
ಒಂದ್ರಲ್ಲಿ ರಾಗಿ, ಒಂದ್ರಲ್ಲಿ ಭತ್ತ.
ಹ್ಮ್
ಇವ್ರು ನಮ್ಮ ಅಜ್ಜಿ,
ಹ್ಞೂ. ಮಗಳೇನು ಅಲ್ಲ.
ನಮ್ಮ ಅಪ್ಪಾರಮ್ಮ.
ಹ್ಮ್
ಏಯ್,
ಹ್ಞೂ, ನನ್ನ ಮಗಳು ಇಬ್ರು. ಏ ದೀಪ ಐತ್ ನೋಡ್ಕೊಂಬ.
ಬರೀ ದೀಪ
ಇಲ್ಲೆಲ್ಲ ಜಿ ಲೈಟ್ ಇದು ಒಳಗ.
ತಡ್ಯಲಿ.
ಹ್ಞೂ, ಹಾಕು, ಅದೇ ಇರ್ಲಿ ಬಿಡು.
ಅಲ್ಲ ಕಣ, ಇಲ್ಲಿ ಇಕ್ತೀನಿ ಬಿಡು.
ಹ್ಞೂ ಹ್ಞೂ
ಅಡಿಗೆ ಇಕ್ತೀನಿ. ಎಲ್ಲಿರ್ತದೆ ಯಾಕೆಂತ ಬರೀ ಮೊನ್ನೆ ರಾತ್ರಿ ಕರೆಂಟ್ ಹೋಗ್ಬಿಡ್ತಾ, ಮತ್ತು ದೀಪ ಹಚ್ಚಮ್ಮ ಅಂದ ಜಗ
ಅಟ್ಟ ತೋರ್ಸೆ. ಹಾ ಹಾ ಇವ್ರೇ ನಮ್ಮ ತಾತ.
ಎತ್ತಿ ತೋರ್ಸು ನಮ್ಗೆ.
ಕಾಕಿ ಕೇಳ.
ಅಲ್ಲಿಗೆ
ನೋಡು, ಮದುವೆ ಆದಾಗ ಹೆಂಗಿದ್ರು. ಇದೇ ಮನೆ ಕಣೆ.
ಗದ್ದು ಆಗಿಂದ.
ಹ್ಞೂ, ಅವ್ರು ಇಲ್ಲಿ ಬಂದಾಗ್ಲಿಂದಾನು ಇದೇ ಮನೆಯಲ್ಲೇ ಇರೋದು. ಯಪ್ಪ.
ಈಗ ಅಜ್ಜಿಗೆ ಎಷ್ಟು ವರ್ಷ?
ಓಕೆನಾ? ಇವ್ರ ಅಣ್ಣ ತಮ್ಮದಿರು. ಇದು ನಮ್ಮ ತಾತ, ಅವ್ರ ಅಣ್ಣ ತಮ್ಮ ಯಾರು ಇದಾರಲ್ಲ ಅವರು.
ತಾತ ಎಲ್ಲಿ ಮತ್ತೆ?
ಇವರೆಲ್ಲ ನಾಟಕದೆಲ್ಲ ಆಡ್ತಾ ಇದ್ದಾರೆ ನೋಡಿ ಇವರೆಲ್ಲ.
ತಾತ ಎಲ್ಲಿ?
ಇದು ಗಣೇಶ ಗೂಳೂರು, ಗೂಳೂರು ಹೈಸ್ಕೂಲ್ ಇದು. ನಮ್ಮ ಅಕ್ಕ, ನಮ್ಮ ಚಿಕ್ಕಪ್ಪ ಅವ್ರುಗಳ್ದು ಇವೆಲ್ಲ ಅವರೇ. ನಮ್ಮ ಅಪ್ಪನ ತೋರಿಸ್ತೀನಿ ರೀ, ಇಲ್ಲಿ ಪಿಟೀಲ್ ನೋಡಿಸ್ತೀನಿ.
ತಾತ.
ಹ್ಞೂ, ತಾತ ಇಲ್ಲಿ ನಮ್ಮಣ್ಣ.
ಹಾ, ಗೊತ್ತಾಯ್ತು.
ನಿಮ್ಮ ಅಣ್ಣನ?
ಹಾಂ, ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು, ಇದು ನಮ್ಮ ಚಿಕ್ಕಪ್ಪ ಅವರು, ಇದು ನಮ್ಮ ದೊಡ್ಡಪ್ಪವರು.
ಏ ತಾತ
ಹ್ಞೂ ಬಾ ಒಳಗೆ.
ಪುಟ್ಟಮ್ಮ ಇಲ್ವಾ?
ಹ್ಞೂ.
ಹಾ.
ಪುಟ್ಟಮ್ಮ ಬಸವಣ್ಣ.
ಇದು ಹಾಲ್ ಅಂದ್ರೆ ನಡಮನೆ ನಮ್ದು.
ನಡಮನೆ.
ಇದು ದೇವ್ರ ರೂಮ್ ಫುಲ್, ಈ ಕಡೆ ಫುಲ್ ದೇವ್ರ ರೂಮ್ ಇದೇ. ಇಲ್ಲೇ ಇದೇ ಬಣ್ಣ ಎಲ್ಲಿ ಹೊಡೆದ್ರು ಬಣ್ಣ? ಇಲ್ಲೇನಾ?
ಇಲ್ಲ, ಬಣ್ಣ ಹೊಡೆದಿಲ್ಲ.
ಹೊಡೆದಿಲ್ವಾ? ಮತ್ ಸುಣ್ಣ ಬಣ್ಣ ಹೊಡೆಯಕ್ ಕಳ್ಸಿದೀನಿ ಅಂದ್ರು.
ಏಯ್ ಮಗಳು, ದೊಡ್ಡ ಮಗಳು ಬೇಡ ಅಂದ್ಲು.
ಏನೋ. ಹಾ. ಹೌದಾ?
ಅಮ್ಮಕ್ಕೆ ಮನೆ ಬಿಡ್ತೀವಲ್ಲ, ಏನು ಬೇಡ ಅಂದ್ಲು.
ಹ್ಞೂ ಹ್ಮ್ ಇದು ಒಂದು ರೂಮ್. ತೋರ್ಸು, ಫುಲ್ ತೋರ್ಸು. ಇದು ಫುಲ್ಲು ರೂಮ್, ಇದು ಫುಲ್ಲು ರೂಮ್.
ಅವಾಗ
ಹತ್ರ ಬಾ ಚಿನ್ನಿ. ಟಾರ್ಚ್ ಆನ್ ಮಾಡಿದ್ಯಾ?
ಹ್ಮ್.
ಏನಜ್ಜಿ ಇದು?
ಏನು ವಡೆ.
ವಾಡೆ ವಾಡೆ, ಕರೆಕ್ಟ್, ವಾಡೆ.
ವಡೆಗಳು.
ಬಾನೆ ಸಾಲೆ ಇಲ್ಲ ಐತ್ ನೋಡ್ರಿ, ಬಾನೆ ಸಾಲೆ.
ತಾಯಿ ಅವಾಗ ರಾಗಿ ತುಂಬ್ಕೊಳೋರು ಇವಕ್ಕೆ ಇವಕ್ಕೆ
ರಾಗಿ.
ತೋರ್ಸಜ್ಜಿನ.
ಆಮಕ್ಕೆ
ತೋರಿಸ್ತೀನಿ ಕಣೆ.
ಹಾ,
ನೋಡ್ತಾ ಆಮಕ್ಕೆ ಕಂಚಕ್ಕೂ ಅಷ್ಟು ಹಾಕೊಳ್ಳೋರು, ಇದ್ದವು ಇಲ್ಲೂ ಅಷ್ಟು ಹಾಕ್ಕೊಳ್ಳೋರು.
ಅದೇ. ಮಡಕೆ ಕಣೆ ಇವು, ಅದ್ರೊಳಗೆ ಏನು ಇಲ್ಲ, ಮಡಕೆ ಇವು.
ಮಡಿಕೆ ಕಣಪ್ಪ.
ಬಾನೆ ಸಾಲೆ ಹಿಂಗೆ ಜೋಡ್ಸಿದ್ದು.
ಬರಸ್ತಾರೆ ಏನು ಇಲ್ಲ ಕಮ್ಮಿ ಖಾಲಿ.
ಇದು ವಾಡೆ, ಇದ್ರಲ್ಲೂ ಅಕ್ಕಿ ರಾಗಿ, ಥೋ, ಭತ್ತನೂ ರಾಗಿನೂ ತುಂಬೋರು.
ರಾಗಿ ತುಂಬ್ಕೊಳ್ಳೋರು.
ಇದು ನಮ್ಮನೇದು. ಇಲ್ಲೂ ಅಟ್ಟ ಇದೆ ದೊಡ್ಡದು, ಇಲ್ಲೂ ಮೇಲಿದೆ.
ಐ
ಎಲ್ಲ ಏಣಿ ಹಾಕೊಂಡು ಹತ್ಬೇಕಿಲ್ಲಿ. ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಮಂಜ ಅಂತಾನೆ ಮಾಡ್ದ. ಆಯ್ತಾ, ಎದ್ದು ಹೊಲ ಕಟ್ಟಿ ಎಲ್ಲ ಮನೆ ಕತ್ತರಿಸ್ಬಿಟ್ಬಿಡೋಣ.
ಹಾ ಹೌದಾ?
ನಾನು ಕತ್ತರಿಸ್ತಾ ಅವ ಇದ್ದಾವ ನೋಡ, ಅಲ್ಲೇ ಜೋಡಿಸಿ ನೋಡು, ಅಲ್ಲೇ ಜೋಡಿಸಿ.
ಹಾ, ಅದೇನಾ? ಹ್ಮ್. ಓ, ಆ ಕಡೆಯಿಂದ ಬರ್ಬೋದಾ?
ಇಲ್ಲ, ಇಲ್ಲೊಂದು ತೆಗೆದು
ಓ, ಹೆಂಚು ತೆಗ್ದು. ಹ್ಮ್, ಸರಿ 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 ಹಂಗೆ.
ಮಾಡ್ದ.
ಹ್ಮ್
ಅದಕ್ಕೆ ತೆಗೆದ್ಬಿಟ್ಟಾಯ್ತು ಕಡೆ.
ಹ್ಮ್ ಇದು ಶೆಲ್ಫ್ ನಮ್ದು. ನಾನು ಇವಳಂಗಿದ್ದಾಗ ಇಲ್ಲೇ ಮನಿಕೊಂತ ಇದ್ದಿದ್ದು. ಇಲ್ಲಿ ಇದೇ ಮನೇಲೆ ಹುಟ್ಟಿ ಬೆಳೆದಿದ್ದು. ಇವಳ ಏಜ್ ಅಲ್ಲ, ರುದ್ಯನ ಏಜ್ವರೆಗೂ. ಇದು ನಮ್ದು ಶೆಲ್ಫು ಗೂಡು. ಇಲ್ಲೂ ಒಂದು ಶೆಲ್ಫ್ ಇರುತ್ತೆ, ಮ ತೆಗ್ದವ್ರ ಅಲ್ಗೇನ.
ಪಕ್ಷಿಗಳ ಥರ ಐತೆ.
ಮತ್ತೆ ಇಲ್ಲೊಂದು ಕಿಟಕಿ ಐತೆ.
ಅಲ್ಲೊಂದು
ನಾಳೆ ಪೂಜೆಗೆ ಎಲೆ ಇಟ್ಟಿದ್ದಾರೆ. ಇಲ್ಲೂ ಒಂದು ಬ ವಾಡೆ ಇದೆ, ಇಲ್ಲೂ ಒಂದು ವಾಡೆ.
ಆಕಾಶ ಅಲ್ಲೇ ರೂಫ್ ತರ.
ಹೆಂಗಿದೆ ನೋಡಿ ನಮ್ಮನೆ.
ಡೋರ್ ಎಷ್ಟು.
ಹೆಂಗಿದೆ ನೋಡಿ ಡೋರ್.
ಉಡ್ಡಂಡು.
ಹ್ಮ್ ನೋಡಿ, ಇಲ್ಲೂ ಒಂದು ಅಟ್ಟ ಇದೆ. ನಾನು ಇಲ್ಲೇ ಕಣೆ ಮಲಿಕೊಂಡಿದ್ದಿದ್ದು. ಇಲ್ಲಿ ಮನಿಕೊಂಡು ಅಲ್ಲಿ ನೋಡಕ್ ಭಯ ಪಡ್ತಾ ಇರುವೆ.
ಹೇಗೆ?
ಕತ್ಲು, ಫುಲ್ ಕತ್ಲ ಇರೋದು. ಸಖತ್ ಹೆದ್ರುಕೊಂಡಿವಿ ಅವಾಗ.
ಹ್ಮ್ ನನಗೆ ಭಯ ಆಗ್ತಾ ಇದೆ.
ಮೇಲೆಲ್ಲ ಇದನ್ನಾಕಿರಿ ಅರ್ಶಿನ ಪೀಸು.
ಹಾ,
ಹ್ಞೂ
ಇವಾಗ ನಮ್ಮ ಅಜ್ಜಿ ಯೂಸ್ ಮಾಡ್ತಾವ್ರೆ.
ದೆವ್ವ ಬಂದೈತೆ.
ಇವಾಗ ತಗೊಂಡಿರೋ ಬೀರು ಇದು. ಹಳೇವೆಲ್ಲ ಇವು.
ಹ್ಞೂ.
ನೋಡಿ ಚಿಕ್ಕದು.
ಮೆಮೊರಬಲ್ ಹೆಂಗಿದೆ ನೋಡ ಮನೆ, ಮೆಮೊರೀಸ್ ಹೆಂಗಿದೆ.
ಡೋರ್ ಚಿಕ್ಕದು.
ಟಿವಿ ಇಲ್ಲಿ ಇಕ್ಕಿದ್ದು ನಾವು.
ದೊಡ್ಡದೈತೆ ಮನೆ.
ಟಿವಿ ಆ ಮೂಲೆಯಲ್ಲೂ ಇತ್ತು ಅಷ್ಟು ದಿನ, ಆಮೇಲೆ ಈ ಮೂಲೆಗೆ ಬಂತು.
ಟಿ ವಿ ಇಲ್ಲ, ಯಾರು ನೋಡೋರಿಲ್ವಲ್ಲ ಈಗ,
ಇಲ್ಲ ಕಣಮ್ಮ,
ಹ್ಮ್.
ಅಜ್ಜಿ ಎಲ್ಲ ನೋಡಲ್ವಲ್ಲ, ಅದಕ್ಕೆ.
ನೋಡಲ್ಲ ತಾತ, ನೋಡ್ತಿರ್ಲಿಲ್ಲ ಟಿವಿನ, ಹಾಕೊಂಡು ನೋಡೋದು.
ಇಷ್ಟೇ ನಮ್ಮನೆ. ಇದು ಇವಾಗ ಇದೆಲ್ಲ ಮಾಡ್ಕೊಂಡಿದ್ದಾರೆ ಬೈ. ಅದು ಅಡುಗೆ ಮನೆ ತೋರಿಸ್ತಾ.
ಹ್ಞೂ ಹ್ಞೂ ತಾತ ಹಾಕ್ಯಂತಿರ್ಲಿಲ್ಲ ಏನಿಲ್ಲ.
ಇದು ಏನೋ ವರಾಂಡ್ಲ, ಇದು ವರಾಂಡ್ಲ, ಅದು ಅಡುಗೆ ಮನೆ.
ಅಡುಗೆ ಮನೆ.
ಇದು ವರಾಂಡ್ಲ. ಇಲ್ಲಿ ದೀಪ ಹಚ್ಚೋರು ನೋಡಿ, ಇದು ದೀಪಗಳನ್ನ ಇಡೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಇಲ್ಲೆಲ್ಲ ದೀಪಗಳು ಇಡಿವು.
ಹ್ಮ್, ದೊಡ್ಡದು ಮನೆ ಅಂತ
ಆ ಕಡೆನೂ ಐತೆ
ಆ ಕಡೆ.
ಕಷ್ಟ.
ದೊಡ್ಡದು ಕಣೆ, ಅಲ್ಲೂ ದೀಪ ಇಡ್ತಿದ್ದು,
ಹ್ಮ್.
ಹ್ಞೂ
ಇಲ್ಲೂ ದೀಪ. ಇಲ್ಲಿ ನೋಡಿ, ಇಲ್ಲಿ ರಂಗೋಲಿ ಇದೆಲ್ಲ ಡಿಸೈನ್.
ಹಾ.
ಅವಾಗೆಲ್ಲ ನೀಟಾಗಿ ಇದು ಮಾಡಿ ದೀಪದ್ದೇ ಇದೆಲ್ಲ. ಇದು ಮಸಿ ಬಿಡು, ಮುಗೀತು.
ಏನೋ ಆಗೋಯ್ತು ಕಣಮ್ಮ, ಏನು ಮಾಡ್ತೀವಿ.
ಇನ್ನೇನು ಬಿದ್ದೋಯ್ತಿ ಮನೆ ಹತ್ತಾಗೆ ಅಷ್ಟೇ.
ಓ ಅಷ್ಟೇ ಅಷ್ಟೇ.
ಇಲ್ಲಿ ರಂಗೋಲಿ ಪುಡಿ ಅದು ಇದು ಇಲ್ಲಿ ಇಟ್ಕೊಳ್ಳಿವು, ಓಕೆನಾ?
ಬಿದೋಯ್ತಾ?
ಗೂಡಲೆ
ಇದು ಬಚ್ಲು ಮನೆ, ಅಲ್ಲಿರೋದು ನಮ್ಮದು ಬಚ್ಲು ಮನೆ.
ವಾ.
ಇಲ್ಲೇ ನಾವು ಸ್ನಾನ ಮಾಡೋಕೆ ಹೋಗ್ತಾ ಇದ್ದೀವಿ. ಕುಡೀಲಿ, ನಾನು ತೋರಿಸ್ತಾ ಇದ್ದೀನಿ.
ನೀನ್
ಇದು ನೀರೊಲೆ, ಇಲ್ಲಿ ನೀರೊಲೆ ಹೆಂಗಿದೆ ನೋಡಿ.
ನೀರಲ್ಲಿ ಇನ್ನು ತೊಟ್ಟಿರ್ತದ ಕಣ.
ಬ ಕ ಬಚ್ಲು ಮನೆ ನಮ್ಮದು. ಬಚ್ಲು ಮನೆ ಈಗ ಯೂಸ್ ಮಾಡ್ತಾ ಇದೆಯಾ? ಇಲ್ಲೇನಾ ಸ್ನಾನ ಮಾಡೋದು?
ಇಲ್ಲ, ಅಲ್ಲಿ ತಪ್ಪಲೆ ತಗೊಂಡು ಕಾಸು ಇಟ್ಕೊಂಡಿವ ತಾತ ನಾನು.
ಹ್ಞೂ, ಇಲ್ಲಿ ನೀರೊಲೆ ಹಚ್ಚಲ್ವಾ?
ಅಲ್ಲಿ ನೀರು ತುರಿತದ ಕಳ್ಳ.
ಹೌದಾ? ಇವಾಗ ಕಟ್ಕೊಂಡವ್ರು ಇದು ಅಜ್ಜಿ ತಾತಾಗೆ.
ನೀರು ಬರೀ ಬಾಂಡ್ಲಿ ಬಾಂಡ್ಲಿ ಹೋಗಿ ಎಲ್ಲನ ತೊಟ್ಟಿರ್ತೈತಿ.
ಹಾಂ, ಓ ಊಟ ಹಂಗಾರೆ ಈಗ ನಿಂಗೆ?
ಊಟ ತರಕ್ಕೆ ಹೋಗಿ ಒಂದು ಜಾಗ ಮನೆ ಬಸವಣ್ಣ ಉಂಡ್ಬಿಟ್ಟು
ಹ್ಞೂ ಸರಿ ಹಂಗಾದ್ರೆ. ಹಾಂ
ಇವರು ಸಾಮಾನು ಆಚೆಕಡೆ ಇಕ್ಕಿದ್ರು.
ಹಾಂ
ಬಸವಣ್ಣನು ನಿಮ್ಮ ಅಪ್ಪ ಇಲ್ಲಿಗೆ ಇಕ್ಕಿದ್ರು, ಯಾರನ್ನ ತಗೊಂಡು ಹೋಗ್ತಾರ.
ಹಾಂ ಹ್ಞೂ ಅದೇಯ.
ಹ್ಞೂ ಏನಾಯ್ತು ಆಯ್ತು, ಬರೀ ಜಾಕ್ಯಾಗ ಹೋಗ್ರಪ್ಪ, ಜಾರ್ತದೆ ಜಾರ್ತದೆ ಸಖತ್ತಾಗಿ.
ಹ್ಞೂ ಜಾರ್ತೈತೆ. ಹ್ಞೂ ಹ್ಞೂ ಸರಿ ನಡೀರಿ, ಕೆಸರು ಹೋಗೋಣ ನಿಧಾನಕ್ಕೆ.
ಹ್ಞೂ ಚಪ್ಪಲಿ ಹಾಕೊಂಡು ಒಳಗೆ ಬಿಟ್ಕೊಂಡು
ಮಳೆ ಬಂದು ಸಿಕ್ಕಾಪಟ್ಟೆ ಕೆಸರು.
ಅವ್ರ ಅವ್ರ ಕೈ ಹಿಡ್ಕ ಸಿಕ್ಕೊಳ್ತ
ಹ್ಞೂ
ಜಾರ್ತದೆ.
ಅಲ್ಲಿ ಅಕ್ಕು ನಿಂದೆ ಹೋಗು ಮನೆ, ಟಾರ್ಚ್ ಬಿಡ್ತೀನಿ. ಇದು ಮನೆ, ಅದು ಇನ್ನೊಂದು ಮನೆ. ಹ್ಞೂ ಕಣಿಜೆ ಬರ್ತೀವಿ ನೋಡಿ, ನಿಧಾನಕ್ಕೆ ನೋಡ್ಕೊಂಡೋಗಿ ಮುಂದೆ.
ಹ್ಞೂ ಒಳ್ಳೇದು, ನೋಡ್ಕೊಂಡು ಹೋಗ್ರಪ್ಪ. ನಿನ್ ಕೈ ಹಿಡ್ಕೊಳಮ್ಮ, ಹೌದಾ?
ಸಿಕ್ಕಾಪಟ್ಟೆ ಕೆಸರೈತೆ. ಹ್ಞೂ
ಜಾರ್ತದೆ ಜಾರ್ತದೆ.
ನಡಿಯೇ, ಏನೂ ಆಗಲ್ಲ ಮಗ,
ನಾನ್ ಬರ ಹಿಂದೆ ಬಾರೆ.
ಆಶ್ರಯ ಆರಾಮಾಗೈತೆ, ಹೋಗ್ಬೋದು.
ಇಲ್ಲಿ ಬಾ.
ಯಾರು ಏನೂ ಅನ್ಕೋಬೇಡಿ, ನಾನು ನೈಟಿಲಿ ಇದ್ದೀನಿ. ಯಾಕೆ ಅಂದರೆ ಫುಲ್ಲು ಮನೇಲಿ ನೆನ್ಕೊಂಡೇ ಬಂದುಬಿಟ್ವಿ. ಹಾಗೇನೆ ಬೆಳಗ್ಗೆ ಹೋದರೆ ಫುಲ್ಲು ರಶ್ ಆಗಿಬಿಡುತ್ತೆ, ನಾಳೆಗೆ ವೀಡಿಯೋ ನೀಟಾಗಿ ತೊಗೊಳಕ್ಕೆ ಆಗಲ್ಲ, ಅದಕ್ಕೆ ಇವಾಗ ತೊಗೊಂಡೆ. ಅದು ನೋಡಿದ್ರಲ್ಲ ನಮ್ಮ ಅಜ್ಜಿ ಮನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಲೈಕ್.
ಈಗ ನಮ್ಮ ಮನೆಗೆ ನಾನು ಇನ್ನೊಂದು ಚಕ್ರವ್ಯೂಹವನ್ನು ದಾಟಬೇಕು. ನಮ್ಮ ಮನೆಗೆ ಹೋಗಬೇಕು ಅಂದರೆ ಈಗ ಕೆಸರು ದಂಟು ಇದೆ, ಅದನ್ನು ದಾಟ್ಕೊಂಡು ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye.
Bye bye, tata.